ಹಾಯ್, ಎಲ್ರಿಗೂ ನಮಸ್ಕಾರ. ಇದು ನನ್ನ first YouTube channel Million Smiles ಅಂತ, ಫಾರ್ ಸ್ಪ್ರೆಡ್ಡಿಂಗ್ ಹ್ಯಾಪಿನೆಸ್ ಅನ್ನೋ ಮೋಟೋ ಇಟ್ಕೊಂಡು ಸ್ಟಾರ್ಟ್ ಮಾಡ್ತಿದ್ದೀನಿ. ನನ್ನ ಫಸ್ಟ್ ವೀಡಿಯೋನ ತಾಯಿ ಚಾಮುಂಡೇಶ್ವರಿ ಬೆಟ್ಟದ ಪಾದದಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ಮೆಟ್ಲುಗಳ ಥರನೇ ನಮ್ಮ ಜೀವನದಲ್ಲೂ ಏರಿಳಿತ ಇದ್ದೇ ಇರುತ್ತೆ. ಅದರಲ್ಲಿ ನಾವೆಷ್ಟು ಖುಷಿಯಾಗಿದ್ವಿ ಅನ್ನೋದು ತುಂಬ ಮುಖ್ಯ. ಈ ಚಾನಲ್ನ ಕಾಂಟೆಂಟ್ ಅಂದರೆ ಎಲ್ಲರ ಲೈಫಲ್ಲೂ ಅವ್ರದ್ದೇ ಆದಂಥ ಫನ್ನಿಯೆಸ್ಟ್ ಇನ್ಸಿಡೆಂಟ್ ಇರುತ್ತೆ, ಮತ್ತು ಮರೆಯೋಕ್ಕಾಗದೇ ಇರೋಂಥ ನೆನಪುಗಳಿರುತ್ತೆ. ಆ ಸ್ಮೈಲ್ಸ್ನ ಆ್ಯಂಡ್ ಅವ್ರ ಮೆಮೊರೀಸ್ನ, ಅವ್ರ ಎಮೋಷನ್ಸ್ನ ಎಲ್ರಿಗೂ ರೀಚ್ ಮಾಡಬೇಕು ಅನ್ನೋದು ನನ್ನ ಆಸೆ. ನನ್ನ ಪ್ರಕಾರ ಪ್ರತಿಯೊಬ್ಬರಿಗೂ ಅವ್ರ ಲೈಫ್ಗೆ ಅವರೇ ಹೀರೋ, ಅವರೇ ಹೀರೋಯಿನ್ ಆಗಿರ್ತಾರೆ. ನನ್ನ ಕಾಂಟೆಂಟ್ ನಿಮ್ಮ ಸ್ಟೋರೀಸೇ ಆಗಿರುತ್ತೆ. ಈ ಜರ್ನಿಗೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಆ್ಯಂಡ್ ಒಳ್ಳೆ ಕಾಂಟೆಂಟ್ ಮಾಡ್ತೀನಿ, ಜಾಸ್ತಿ ಹೇಳೋಕ್ಕೋಗಲ್ಲ. ಪ್ರೆಸೆಂಟ್ಲಿ ಹ್ಯಾಪಿಯಾಗಿರೋದು ತುಂಬ ಮುಖ್ಯ. ನಿನ್ನೆ ಮುಗ್ದಿದೆ, ನಾಳೆ ಏನಾಗುತ್ತೋ ಗೊತ್ತಿಲ್ಲ. ಸೊ ಈ ಕ್ಷಣ ಖುಷಿಯಾಗಿರೋಣ. ನನಗೆ ಎಷ್ಟು ಸಾಧ್ಯ ಅಷ್ಟು ನಿಮ್ಮ ಮುಖದಲ್ಲಿ ನಗು ತರಿಸೋ ಪ್ರಯತ್ನ ಮಾಡ್ತೀನಿ. ನಾನು ಮನುಷ್ಯ ಆಗಿರೋದ್ರಿಂದ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಆಗ್ಬೋದು. ಆ ಮಿಸ್ಟೇಕ್ಸ್ನ ರಿಪೀಟ್ ಮಾಡಲ್ಲ ಅನ್ನೋ ಕಾನ್ಫಿಡೆನ್ಸ್ ಇದೆ. Life is a small gap between birth and death. So in this gap be happy and try to make others happy ಅಂತ ಹೇಳ್ತಾ, ನನ್ನ ಕಾಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ. ಆ್ಯಕ್ಚುಲಿ ಏನು ಗೊತ್ತಾ, ನಾನು ಫಸ್ಟ್ ವ್ಲಾಗು ಬೆಟ್ಟದ ಮೇಲೆ ಹೋಗಿ ದೇವಸ್ಥಾನದ ಹತ್ರ ತೆಗಿಬೇಕು ಅಂತ ಪ್ಲ್ಯಾನ್ ಇಟ್ಕೊಂಡಿದ್ದು. ಅಂದರೆ ದೇವಸ್ಥಾನ ಕ್ಯಾಪ್ಚರ್ ಮಾಡಬೇಕು ಅಂತ. ಬಟ್ ಆನ್ the way ಹೋಗ್ತಾ ಮೂರು ಜನ ಹುಡುಗಿರು ಚುರ್ಮುರಿ ತೊಗೊಳಕ್ಕೆ ನಿಂತಿದ್ರು. ಹೋಗಿ ಅಪ್ರೋಚ್ ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ಯೂಶ್ವಲಿ First Vlog ಆಗಿರೋದ್ರಿಂದ ಭಯ ಇತ್ತು, ಹೇಗೆ ಅಪ್ರೋಚ್ ಮಾಡಲಿ, ಏನಂತಾರೋ ಏನೋ ಅಂತ. ಸೊ ಹಾಗೆ ಪಕ್ಕದಲ್ಲಿ ನೋಡಿದ್ರೆ ಒಂದು ಅಳಿಲು ಮಾಜಾ ಜ್ಯೂಸ್ ಕುಡಿತಾಯಿತ್ತು. ಸರಿ, ಅದನ್ನ ಕ್ಯಾಪ್ಚರ್ ಮಾಡೋಣ ಅಂತ ಹೋದೆ. ಕ್ಯಾಪ್ಚರ್ ಮಾಡಿದೆ, ಅದು ಎದ್ರುಕೊಂಡು ಓಡೋಯ್ತು. ಸರಿ ಅಂದ್ಬಿಟ್ಟು ಮತ್ತೆ ಇದು ಯಾಕೋ ಆಗಲ್ಲ ಅಂದ್ಬಿಟ್ಟು ಮತ್ತೆ ಮೆಟ್ಲು ಹತ್ಕೊಂಡು ಹೊರಟೆ ನಾನು. ಹೊರಟು ಯಾಕೋ ಅಲ್ಲೊಂದು ಕಡೆ ರಿಯಲೈಸ್ ಆಯಿತು, ಮತ್ತೆ ಈ ಥರ ಫ್ರೆಂಡ್ಸ್ ಸಿಗ್ತಾರೋ ಇಲ್ವೋ ಅಂತ. Because ನಾನು ಪ್ಲ್ಯಾನಿಂಗ್ ಪ್ರಕಾರ ಈ ಥರ ಮೂರು ಜನ ಬೆಸ್ಟ್ ಫ್ರೆಂಡ್ಸ್ನ ವ್ಲಾಗ್ ಮಾಡಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು ನಂದು, ನನ್ನ ಕಾನ್ಸೆಪ್ಟ್ ಇರೋದು. ಸೊ ಮತ್ತೆ ಟರ್ನ್ ಮಾಡಿ ನೋಡಿದೆ. ಟರ್ನ್ ಮಾಡಿ ನೋಡಿದ್ರೆ ಅವರು ಚುರ್ಮುರಿ ಎಲ್ಲ ತಿನ್ಕೊಂಡು ಹೊರಡ್ತಾಯಿದ್ರು. ಸೊ ಹೇಗೋ ಮನ್ಸು ಮಾಡಿ ಧೈರ್ಯ ಮಾಡಿ ಹೋದೆ. ಹೋಗಿ ಅಪ್ರೋಚ್ ಮಾಡಿದೆ. ಅವರು ಒಂದು ಸೆಕೆಂಡ್ ಥಿಂಕ್ ಮಾಡಿದ್ರು. ಥಿಂಕ್ ಮಾಡಿ ಸರಿ ಓಕೆ ಆಯಿತು ಅಂತ ಹೇಳಿದ್ರು. ಆ್ಯಂಡ್ ಅದಾದಮೇಲೆ ಹೋದ್ವಿ, ಹೋಗಿ ಕ್ಯಾಪ್ಚರ್ ಮಾಡಿದ್ವಿ. ಸ್ವಲ್ಪ ಬ್ರೈಟ್ ಓವರ್ ಎಕ್ಸ್ಪೋಸರ್ ಇತ್ತು. ಆ್ಯಂಡ್ ಸ್ವಲ್ಪ ಹಿಂದೆ ನಿಂತ್ಕೊಂಡು ಆಮೇಲೆ ಕ್ಯಾಪ್ಚರ್ ಮಾಡಿದೆ. ಕ್ಯಾಪ್ಚರ್ ಆದಮೇಲೆ ಅವ್ರಿಗೆ ತೋರಿಸ್ದೆ. ಅವ್ರಿಗೆ ತೋರಿಸಿ ಓಕೆ ಅವ್ರು ಅಗ್ರಿ ಅಂದಮೇಲೆ ಪ್ರಿಂಟಿಗೆ ಕೊಟ್ಟೆ. ಪ್ರಿಂಟ್ ಮಾಡ್ಬೇಕಾದ್ರೆ ನಾನು ಕ್ಯೂರಿಯಸ್ ಆಗಿದ್ದೆ, ಅವರು ಕ್ಯೂರಿಯಸ್ ಆಗಿದ್ದರು, ನಾನು ತುಂಬ ಕ್ಯೂರಿಯಸ್ ಆಗಿದ್ದೆ. Because ಅದೇ ಫಸ್ಟ್ ಪ್ರಿಂಟ್ ಆಗಿತ್ತು ಆ್ಯಂಡ್ ಅದೇ ನನ್ನ ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ಅವರು ಕ್ಯೂರಿಯಸ್, ನಾನು ಕ್ಯೂರಿಯಸ್ ಆಗಿದ್ದೆ. ತುಂಬ ಖುಷಿ ಆಯಿತು ಅವ್ರು ಅಗ್ರಿ ಆಗಿದ್ದಕ್ಕೆ. Thank you so much. ನಿಮ್ಮ ಹೆಸರು?
ನಾನು ಮೌಲ್ಯ.
ನಾನು ಖುಷಿ.
ಸುಷ್ಮಿತಾ.
ಏನು ಮಾಡ್ಕೊಂಡಿದ್ದೀರಾ?
ನಾವೇ
ನಮ್ದು ಗ್ರಾಜುಯೇಟ್.
ಗ್ರಾಜುಯೇಟ್.
ಬ್ಯಾಚುಲರ್ಸ್ ಗ್ರಾಜುಯೇಟ್ ಆಯಿತು, ಪೋಸ್ಟ್ ಗ್ರಾಜುಯೇಷನ್ ಮಾಡಬೇಕು.
ಎಲ್ಲಿಂದ ಬಂದಿದ್ದೀರಾ?
mysore.
ಮೈಸೂರಲ್ಲಿ. ಯಾವ ಕಾಲೇಜು?
ಶೇಷಾದ್ರಿಪುರಂ.
ಶೇಷಾದ್ರಿಪುರಂ ಕಾಲೇಜಾ? ನಾನೀಗ ಒಂದು ನಾಲ್ಕೈದು ಕ್ವಶನ್ ಕೇಳ್ತೀನಿ, ನಿಮ್ಗೆ ಯಾರು ರಿಲೇಟ್ ಆಗುತ್ತೆ ಅದನ್ನ ಹೇಳ್ಬೋದು. ಮೂರು ಜನದಲ್ಲಿ ಮೋಸ್ಟ್ ಫನ್ನಿಯೆಸ್ಟ್ ಯಾರು?
ಅವಳೆ.
ನೀವೇನಾ? ಓಕೆ, ನಿಮ್ಮ ಲೈಫಲ್ಲಿ ಆಗಿರೋಂಥ ಮೋಸ್ಟ್ ಫನ್ನಿಯೆಸ್ಟ್ ಇನ್ಸಿಡೆಂಟ್ ಹೇಳ್ಬೋದಾ?
ಆಲ್ಮೋಸ್ಟ್ ಎಲ್ಲದರಲ್ಲೂ ಎಲ್ಲ ಜೊತೆಲಿದ್ದೀವಿ.
ಓಕೆ,
ಎಲ್ಲ ಫನ್ ಮೂಮೆಂಟ್ಸೇ ಇರುತ್ತೆ.
ಓಕೆ,
ಅಷ್ಟೇ.
ಯಾವ್ದಾದ್ರು ಒಂದು ನೆನ್ಪು ಮಾಡ್ಕೋಬೋದಾ?
ಯಾವ್ದು ಹೇಳ್ಬೋದು?
ಹೋಮ್ ಸ್ಟೇ
ಏನು ಹೇಳ್ತೀವಿ, ಹೋಮ್ ಸ್ಟೇ ತುಂಬ ಇದೆ.
ತುಂಬ ಇದೆ.
ಯಾವ್ದೋ ಒಂದು ಪರ್ಟಿಕ್ಯುಲರ್ ಯಾವ್ದಾದ್ರು ಒಂದು ಹೇಳ್ಬೋದು.
ಈಗ ರೀಸೆಂಟಾಗಿ ಹೋಮ್ ಸ್ಟೇ ಹೋಗಿದ್ವಿ, ಅಲ್ಲಿ ಟೈಮ್ ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ.
ಓಕೆ,
ಅಲ್ಲಿ
ಅಲ್ಲಿ
ಅಲ್ಲಿ ಏನು
ಫನ್ನಿಯೆಸ್ಟ್
ಫನ್ನಿಯೆಸ್ಟ್ ಅಂತ ಅಷ್ಟು ನೆನಪಿಲ್ಲ.
ಇನ್ಸಿಡೆಂಟ್ ಆಗಿದೆ? ಹಾಂ,
ನೆನಪಿಲ್ಲ,
ಓಕೆ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಅದನ್ನ ಕಟ್ ಮಾಡಿಬಿಡಿ.
ಓಕೆ, ಕಟ್ ಮಾಡೋಣ.
प्यारी समझ गई।
ಸ್ಪೆಷಲ್ ಸ್ಕಿಲ್ ಯಾರಿಗಿದೆ ಮೂರು ಜನದಲ್ಲಿ? ಡ್ಯಾನ್ಸಿಂಗ್, ಸಿಂಗಿಂಗ್, ಡ್ರಾಯಿಂಗ್.
ಅವಳಿಗೇನೆ ಡ್ಯಾನ್ಸ್ ಅವಳು ಜಾಸ್ತಿ ಮಾತಾಡ್ತಾಳೆ.
ಜಾಸ್ತಿ ಮಾತಾಡ್ತಾಳೆ, ಅದೇ ಅವಳ ಸ್ಕಿಲ್.
ಅದೇ ಸ್ಕಿಲ್ಲ, ಮಾತಾಡೋ ಸ್ಕಿಲ್ಲು. ಓಕೆ
ನಮಗೆಲ್ಲ ಗೊತ್ತಾಗೋಯ್ತು.
ಓಕೆ,
ಎಲ್ಲ ಮೂರು ಜನ ಸ್ವಲ್ಪ ಡ್ಯಾನ್ಸ್ ಮಾಡ್ತೀವಿ ಕಾಲೇಜ್ ಫಂಕ್ಷನ್ಸ್ ಆ ಥರ.
ಫಂಕ್ಷನ್ಸ್. ಆಮೇಲೆ ನಮ್ದು ಒಂದು ಆಲ್ ಅಬೌಟ್ ಅಸ್ ಅಂತ ಗ್ರೂಪ್ ಇದೆ, Account
ಯಾವ group?
account ಇದೆ, Instagram account, all about
ಇದೆ Instagram ಅಲ್ಲಿ, all about us.
All about us. Okay, nice. ಅದು ಬಿಟ್ಟರೆ ಫೇವ್ರೆಟ್ ಮೂವಿ?
ಆ ಥರ ಯಾವ ಥರ
ಆ ಥರ ಅದೆಲ್ಲ ಎಲ್ಲ ಎವರ್ಗ್ರೀನ್,
ಎಲ್ಲ
ಎಲ್ಲ ಮೂವಿ ನೋಡ್ತೀರಾ?
ಎಲ್ಲ ಕನ್ನಡ ಮೂವೀಸ್,
Song, favourite song?
ಎಲ್ಲ Kannada movie,
ಎಲ್ಲ ಕನ್ನಡ ಓಲ್ಡ್ ಸಾಂಗ್
ಕೇಳ್ತೀವಿ ಎಲ್ಲ ಓಲ್ಡ್ ಸಾಂಗ್ಸ್.
old songs.
ನಗುವ ನಯನ ಮಧುರ ಮೌನ ಮಿಡಿವ ಹೃದಯ.
Old songs ಸ್ಪೆಷಲ್ ಗ್ರೂಪ್ ನಿಮ್ಮದು.
ಈ ಮಿಡ್ ಏರ್ ಅಲ್ಲಿ ಬಂದಿತ್ತಲ್ಲ,
ಇನ್ನೊಂದು ಜನರಲ್ ನಾಲೆಜ್ ಕ್ವಶನ್ ಕೇಳಲಾ?
ಓ ಝೀರೋ ನಾವು ಅದ್ರಲ್ಲಿ ನಾವು ಝೀರೋ.
ಒಂದೇ ಒಂದು. ಹಾಂ,
ಗೊತ್ತಿದ್ರೆ.
ಸಿಂಪಲ್ ಕ್ವಶನ್. ಮಹಾತ್ಮ ಗಾಂಧೀಜಿ ಎಷ್ಟು ವರ್ಷ ಪ್ರೈಮ್ ಮಿನಿಸ್ಟರ್ ಆಗಿದ್ರು ಅಂತ?
ಅವ್ರು ಪ್ರೈಮ್ ಮಿನಿಸ್ಟರ್ ಆಗಿಲ್ಲ.
ಪ್ರೈಮ್ ಮಿನಿಸ್ಟರ್ ಆಗಿಲ್ಲ.
ಹಾಗೆ ಅಲ್ವಾ? ಓಕೆ, ಗೊತ್ತು ನಿಮಗೆ. ಆಯಿತು, ನಿಮ್ಮ ಡ್ರೀಮ್ಸ್ ಹೇಳಿ. ನಿಮ್ಮ ಡ್ರೀಮ್ಸ್ ಏನಿದೆ?
ನಾನು ಒಂದು ಒಳ್ಳೆ ನೀಟಾಗಿ ಜಾಬ್ ತಗೊಂಡು IT ಕಂಪನಿಯಲ್ಲಿ ಜಾಬ್ ತಗೊಳಕ್ಕೆ ಇಷ್ಟ.
ಅಷ್ಟೇ. ನಿಮ್ಮದು ಸೇಮ್.
ಸೇಮ್,
ಎಲ್ಲ ಅದೇ.
ಸೇಮ್ ಎಲ್ಲ ಒಂದು ಸೆಟಲ್ ಆಗಬೇಕು,
ಅದೇ ಗೋಲಲ್ಲಿ ಇದೀವಿ ಇವಾಗ.
IT ಕಂಪ್ನಿಲಿ ವರ್ಕ್ ಮಾಡಬೇಕು ನೀವು.
ಇನ್ 5 ಇಯರ್ಸ್ ನಮ್ಮನ್ನ ನಾವು ನೋಡ್ಕೊಂಡ್ರೆ
ಹ್ಞೂ,
ಸೆಟಲ್ ಆಗಿರ್ಬೇಕು.
ಈ ಒಂದ್ ಒಳ್ಳೆ ಪೊಸಿಷನ್ ಅಲ್ಲಿ ಇರ್ಬೇಕು ಅಷ್ಟೇ.
ಓಕೆ. ನೀವು ವೀಕ್ಲಿ 5 ಡೇಸ್ ವರ್ಕ್ ಮಾಡಿ 2 ಡೇಸ್ ಲೀವ್ ತಗೊಂಡು
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ ಜಾಲಿ.
ನೀವು ಯಾರನ್ನಾದ್ರೂ ಮಿಸ್ ಮಾಡ್ಕೋತಾ ಇದ್ರೆ ಅವ್ರಿಗೆ ಈ ವಿಡಿಯೋ ಮೂಲಕ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ನಮ್ಮ ಗರ್ಲ್ಸ್
ನಮ್ಮ ಗ್ರೂಪಲ್ಲಿ ಆ್ಯಕ್ಚುಲಿ 5 ಮೆಂಬರ್ಸ್ ಇದ್ದೀವಿ, ಇನ್ನು ಇಬ್ಬರು
ಓಕೆ
5 ಗರ್ಲ್ಸ್ ಇದೀವಿ
ಮಿಸ್ ಆಗಿದ್ದಾರೆ, ಅವ್ರನ್ನೇ ಮಿಸ್ ಮಾಡ್ಕೊತೀವಿ.
ಓಕೆ
ಈಗ ಪ್ರೆಸೆಂಟ್ಲಿ.
ಅವ್ರನ್ನ ಮಿಸ್ ಮಾಡಿ ಈಗ ಪ್ರೆಸೆಂಟ್ ಅವ್ರನ್ನ ಮಿಸ್ ಮಾಡ್ಕೋತಿದೀವಿ. ಅವ್ರು ಇರ್ಬೇಕಿತ್ತು.
ಲೈಕ್ ಯಾವಾಗ್ಲೂ ಎವ್ರಿ ಇಯರ್ ನಾವು ಒಟ್ಟಿಗೆ ಸ್ಟೆಪ್ಸ್ ಹತ್ತುತ್ತಿದ್ದಿದ್ದು,
ಓಕೆ.
1 ಇಯರ್ ಎಗೋ ಕರೆಕ್ಟಾಗಿ ಈ ಡೇಟಲ್ಲೇ ನಾವು ಸ್ಟೆಪ್ಸ್ ಹತ್ತಿದ್ವಿ.
ಅಂದರೆ ಎವ್ರಿ ಇಯರ್ ಒನ್ಸ್ ಬರೋದಲ್ಲ ನೀವು ಇಲ್ಲಿಗೆ?
ಇಲ್ಲ ಇಲ್ಲ, ಆ ಥರ ಇಲ್ಲ,
ಇಲ್ಲ ಇಲ್ಲ ಬರ್ತಿರ್ತೀವಿ, ಬಟ್ ಸ್ಟೆಪ್ಸ್ ಹತ್ತೋದು ಒಟ್ಟಿಗೆ.
ಒಟ್ಟಿಗೆ 5 ಜನ ಒಟ್ಟಿಗೆ ಹತ್ತುತ್ತೀವಿ.
ಈ ಸಲ ಮಿಸ್ ಆಯ್ತದು ಅಷ್ಟೇ, ಅದು
ಓಕೆ,
ಅವ್ರನ್ನ ಮಿಸ್ ಮಾಡ್ಕೊತಾ ಇದ್ದೀವಿ ಅಷ್ಟೇ.
ಮಿಸ್ ಮಾಡ್ಕೋತಾ ಇದೀವಿ.
ಅವ್ರ ಹೆಸ್ರು ಹೇಳ್ಬೋದಾ?
ಪುಣ್ಯಾಮೃತ ಮತ್ತೆ ನಿಶಿತ.
ನಿಶ್ಚಿತ.
ಹೇಳ್ಬಿಡಿ ಅವ್ರಿಗೆ.
ನಾವ್ ಮಿಸ್ ಮಾಡ್ಕೋತಾ ಇದೀವಿ ಗರ್ಲ್ಸ್.
ಆಕ್ಚುಲಿ ಆಗ್ಲೇ ಹೇಳಾಯ್ತು.
ಈ ಫೋಟೋಲು ನಿಮ್ನ ಮಿಸ್ ಮಾಡ್ಕೋತಾ ಇದೀವಿ.
ರಕ್ತ ಸಂಬಂಧಗಳ ಮೀರಿದ ಬಂಧವಿದು ಯಾವ ಬಿಂದುವಿನ.
ನಿಮ್ನ ಮಿಸ್ ಮಾಡ್ಕೋತಾ ಇದೀವಿ.
ಯಾರಿಗಾದ್ರೂ ಸಾರಿ ಅಂತ ಹೇಳ್ಬೇಕಿದ್ರೆ ಹೇಳ್ಕೊಬೋದು ಈ ವಿಡಿಯೋ ಮೂಲಕ.
ಆ ಥರ ಯಾರು.
ಯಾರಿಗೂ ಇಲ್ಲ.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ನಿಮ್ಮ ಫ್ಯಾಮಿಲಿ ತುಂಬ ಇಷ್ಟ ನಿಮಗೆ?
ಅಮ್ಮ.
ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ.
ನಿಮಗೆ ಅಪ್ಪ ಅಮ್ಮ ಇಬ್ಬರು ಇಷ್ಟ ನಿಮಗೆ?
ಇಬ್ರು ಇಬ್ರು ಇಷ್ಟ.
ನಿಮಗೆ ಅಮ್ಮ ಇಷ್ಟ.
ಅಮ್ಮ.
ಯಾಕೆ ಅಪ್ಪ ಇಷ್ಟ ಇಲ್ಲ? ಸ್ವಲ್ಪ ಕಮ್ಮಿ, 1% ಕಮ್ಮಿ ಅಂತೀರಾ?
ಅವರು ಇಷ್ಟ. ಕಡಿಮೆ ಜಾಸ್ತಿ ಅಂತ ಇಲ್ಲ, ಇಬ್ರು ಇಷ್ಟ.
ಇಬ್ಬರು ಇಷ್ಟ.
ಒಪ್ತೆ ಕಣಯ್ಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕು.
ನಿಮ್ಮ ಫ್ಯಾಮಿಲಿಯವ್ರಿಗೆ ಏನಾದರೂ ಹೇಳಬೇಕು ಅಂತಂದರೆ?
ಏನು ಇಲ್ಲ, ಈ ಲೈಫ್ ನಮಗ್ ಕೊಟ್ಟಿರೋದಕ್ಕೆ thank you ಅಷ್ಟೇ.
Thank you.
ಮೂರು ಜನದ ಒಂದೇ ಬೇಡ. ಓಕೆ, ಏನು ತುಂಬ ಮಿಸ್ ಮಾಡ್ಕೋತೀರಾ?
mysore ಮಿಸ್ ಮಾಡ್ಕೋತೀವಿ ನಾವು.
ಬ್ಯಾಂಗ್ಳೂರ್ಗೆ ಹೋದ್ಮೇಲೆ?
In few 2 months ಅಲ್ಲಿ ಬ್ಯಾಂಗ್ಳೂರ್ ಶಿಫ್ಟ್ ಆಗ್ತಿದೀವಿ.
ಅಲ್ಲಿ
ಓಕೆ, ಮೂರು ಜನ ಒಟ್ಟಿಗೆ?
5 ಜನ ಒಟ್ಟಿಗೆ.
ಐದು ಜನ.
ಐದು ಜನ ಒಟ್ಟಿಗೆ. ಓಕೆ, ಸೊ
mysore ಮಿಸ್ ಮಾಡ್ಕೋತೀವಿ.
ಸವಿ ಸವಿ ನೆನಪು ಸಾವಿರ ನೆನಪು.
All the best ನಿಮ್ YouTube ಚಾನಲ್ಗೆ.
All the best.
ಆ್ಯಂಡ್ ಈ ಮೂರು ಜನಕ್ಕೂ thank you so much, because ನಾನು First Vlog ಅಂತ ಹೇಳಿದ್ರು ಬಂದು ಫೋಟೋ ತೆಗೆಸ್ಕೊಂಡ್ರು, ತುಂಬ ಚೆನ್ನಾಗಿ ಮಾತಾಡಿದ್ರು. ಆ್ಯಂಡ್ ನಾನು ಯಾವತ್ತೂ ಮರೆಯಲ್ಲ, ತುಂಬ ಸ್ಪೆಷಲ್ ಇವ್ರು ಮೂರು ಜನ ನನಗೆ. ಇವ್ರು ಹೇಳಿದ ಅಕೌಂಟ್ ನೇಮ್ ಬಂದು ಆಲ್ ಅಬೌಟ್ ಅಸ್ ಅಂತ. ಸೊ ಅವ್ರ ಕಾಲೇಜ್ ಜರ್ನಿ ಎಲ್ಲ ಇದೆ ಅದರಲ್ಲಿ. ನಾನು ಹೋಗಿ ನೋಡಿದೆ ಆ್ಯಂಡ್ ಡಿಸ್ಪ್ಲೇ ಮಾಡ್ತೀನಿ, ಹೋಗಿ ನೀವು ಫಾಲೋ ಮಾಡಿ. ಬೇಸಿಕಲಿ ಪಾಸ್ಔಟ್ ಆಗು ಹೋಗಿರುವಂಥ, ಈಗ ವರ್ಕಲ್ಲಿ ತುಂಬ ಬ್ಯುಸಿಯಾಗಿರ್ತಾರಲ್ಲ, ಅವ್ರು ಹೋಗಿ ಚಾನಲ್ ವಿಸಿಟ್ ಮಾಡಿದ್ರೆ ಮೇ ಬಿ 30 ಮಿನಿಟ್ಸ್ ಕಳೆದೇ ಹೋಗ್ತಾರೆ. ತುಂಬ ಸಖತ್ತಾಗಿದೆ ಎಲ್ಲ. ಅವರು ಕಾಲೇಜ್ ವಿಡಿಯೋಸ್ ಎಲ್ಲ ಹಾಕಿದ್ದಾರೆ. ಆ್ಯಂಡ್ ನಿಮ್ಮ ಕಾಲೇಜ್ ಮೆಮೊರೀಸ್ ರೀಕಾಲ್ ಆಗುತ್ತೆ. ಎಸ್ಪೆಷಲಿ ಪಾಸ್ಔಟ್ ಆಗಿ ಹೋಗಿರೋರು ಅಂದರೆ ಹುಡುಗಿರ್ಗಂತೂ ಇನ್ನೂ ತುಂಬ ಅಟ್ಯಾಚ್ ಆಗುತ್ತೆ. ಎಲ್ಲ ಆಲ್ಮೋಸ್ಟ್ ಹುಡುಗಿರೇ ಇದ್ದಾರೆ. ಸಖತ್ತಾಗಿದೆ, ಹೋಗಿ ನೋಡಿ, ಎಂಜಾಯ್ ಮಾಡಿ. 30 ಮಿನಿಟ್ಸ್ ನನ್ನ ಪ್ರಕಾರ ಕಳೆದೇ ಹೋಗ್ತೀರಾ ನಿಮ್ಮ ಮೆಮೊರೀಸ್ ಎಲ್ಲ ರೀಕಾಲ್ ಮಾಡಿಕೊಂಡು. ಇವ್ರದ್ದೆಲ್ಲ ಶೂಟ್ ಮುಗಿದ ಮೇಲೆ ನಂದಿ ನೋಡೋಕೆ ಹೋದೆ, ನಂದಿ ನೋಡಿದೆ, ಆಶೀರ್ವಾದ ತೊಗೊಂಡೆ. ಅದಾದಮೇಲೆ ನೆಕ್ಸ್ಟ್ ಮುಂದಕ್ಕೆ ಇಲ್ಲಿ ಹೋಗ್ತಾರೋ ಮೂರು ಜನ, ಅದರಲ್ಲಿ ಇಬ್ಬರು ಬ್ರದರ್ಸ್ ಅನ್ಕೋತೀನಿ, ಒಬ್ಬರು ಅವ್ರ ಫ್ರೆಂಡು. ಆ ಇಬ್ಬರು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಆ್ಯಂಡ್ ಸಪೋರ್ಟ್ ಮಾಡಿ ಚೆನ್ನಾಗಾಗುತ್ತೆ, ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಆ್ಯಂಡ್ ಅದಾದಮೇಲೆ ಅವರು ಸಬ್ಸ್ಕ್ರೈಬ್ ಕೂಡ ಮಾಡಿ ಹೊರಟರು. Thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸರ್ವರಿಗೂ ತಾಯಿ ಚಾಮುಂಡೇಶ್ವರಿ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಬನ್ನಿ ತಾಯಿ ದರ್ಶನ ಮಾಡಿಕೊಂಡು ಆಶೀರ್ವಾದ ಪಡ್ಕೊಳ್ಳೋಣ.
ಗೋಪುರನ ಈ ರೀತಿ ಶೂಟ್ ಮಾಡಬೇಕು ಅನ್ನೋದು ನನ್ನ ಕನಸಾಗಿತ್ತು. ಅಂದರೆ ಚಾನಲ್ ಐಡಿಯಾ ಬಂದಮೇಲೆ ನಾನು ಈ ರೀತಿ ಶೂಟ್ ಮಾಡಬೇಕು ಅನ್ನೋದೊಂದು ಐಡಿಯಾ ಇತ್ತು. And I did this. ನನ್ನ First Vlog stories introduction ಹೇಗಿತ್ತು ಆ್ಯಂಡ್ ತಾಯಿ ಚಾಮುಂಡೇಶ್ವರಿ ಸರ್ವರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಇನ್ನೂ ತುಂಬ ಸ್ಟೋರೀಸ್ ಕ್ಯಾಪ್ಚರ್ ಮಾಡೋದಿದೆ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ನನ್ನ ಕಾಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ.